ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ yadgirnewsಗೆ ಸ್ವಾಗತ. ನೋಡ್ರಪ್ಪ, ಇದು ವಾರ್ಡ್ ನಂಬರ್ ಎಷ್ಟಾದ್ರೂ ಇದು ಸ್ನೇಹಿತರೆ, ವಾರ್ಡ್ ನಂಬರ್ 1ರಲ್ಲಿ ಮತ್ತು ಮಹಾತ್ಮ ಗಾಂಧಿ ತರಕಾರಿ ಮಾರ್ಕೆಟ್ ಎದುರುಗಡೆ ಇಲ್ಲೊಂದು ಡ್ರೈನೇಜ್ ಇದೆ. ಈ ಡ್ರೈನೇಜ್ನಲ್ಲಿ ಯಾವ ರೀತಿ. ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ yadgirnewsಗೆ ಸ್ವಾಗತ. ಕಳೆದ 15 ದಿನಗಳಿಂದ ನಾನೊಂದು ಡ್ರೈನೇಜ್ನಲ್ಲಿ ತ್ಯಾಜ್ಯ ವಿಲೇವಾರಿ ಮಾಡಿ ಹಾಕಿದ್ದು ನೋಡಿದೆ. ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ಸಾಮಾಜಿಕ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಆ ವಿಡಿಯೋ ತಲುಪಿಸಿದರೂ ಸಹ ಇಲ್ಲಿಯವರೆಗೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಯಾಕೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ಪ್ರಶ್ನೆ ಮಾಡ್ತಿದ್ದೇನೆ. ನಾನು ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರಪ್ಪ ಅಂತಂದರೆ, ಅಬಕಾರಿ ಅಧಿಕಾರಿಗಳಿಗೆ ನಾನು ಕರೆ ಮಾಡಿ ಕೇಳಿದಾಗ ಅಬಕಾರಿ ಅಧಿಕಾರಿಗಳ ಉತ್ತರ ಯಾವ ರೀತಿ ಇರುತ್ತೆ ಅಂತಂದರೆ, ಇದು ನಮಗೆ ಸಂಬಂಧ ಇಲ್ಲ, ಇದು ನಗರಸಭೆ ಅಧಿಕಾರಿಗಳಿಗೆ ಸಂಬಂಧ. ಅಂದರೆ ಎಲ್ಲದಕ್ಕೂ ಕೆಲವೊಂದು ರೂಲ್ಸ್ ಇರುತ್ತೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್. ಏನಪ್ಪ ಅಂತಂದರೆ, ಬ್ರ್ಯಾಂಡಿ ಶಾಪ್ಗಳಲ್ಲಿ ಏನೋ ಬಾಟಲ್ಸ್ ಇರ್ತವೆ, ಓಲ್ಡ್ ಮಂಗು ಮತ್ತು ಒರಿಜಿನಲ್ ಚಾಯ್ಸು, ಆಫೀಸರ್ ಚಾಯ್ಸು ಅಂತೇಳಿ ಇವೆ. ಅವೆಲ್ಲ ಬಾಟಲ್ಗಳು ಇವತ್ತು ಯಾವ ರೀತಿ ಇದಾವೆ ಅಂತಂದರೆ, ಪೇಪರ್ ಬಾಟಲ್ಗಳಿದ್ದಾವೆ. ಆ ಜನ ಅಲ್ಲಿ ಬ್ರ್ಯಾಂಡಿ ಶಾಪ್ ಒಳಗಡೆ ಕುಡಿದು ಹಾಕಿದ ವೇಸ್ಟೇಜನ್ನು ಅದು ಎಲ್ಲಿ ತೊಗೊಂಡೋಗಿ ಹಾಕಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಸಹ ಇವತ್ತು ಅಬಕಾರಿ ಇಲಾಖೆಗಳು ನಮಗೆ ಕೊಡ್ತಾ ಇಲ್ಲ. ಅವ್ರು ಹೇಳಿದರೆ, ಅದ್ರ ಬಗ್ಗೆ ಮಾತಾಡಿದರೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಇಲ್ಲ ನಗರಸಭೆ ಅಧಿಕಾರಿಗಳು ಬಂದು ಆ ತ್ಯಾಜ್ಯವನ್ನು ತಗೊಂಡು ಹೋಗ್ಬೇಕಂತೇಳಿ ಅವ್ರು ಹೇಳ್ತಾರೆ. ಇಲ್ಲಿ ನಗರಸಭೆ ಅಧಿಕಾರಿಗಳಿಗೆ ನಾವು ವಿಡಿಯೋ ಮುಖಾಂತರ ಅವ್ರಿಗೆ ತಿಳಿಸೋ ಸಹ ಅವರು ಸಹ ಇವತ್ತು ಆ ಒಂದು ಕ್ರಮ ಕೈಗೊಳ್ಳುತ್ತಿಲ್ಲ. ಅಂದರೆ ನಾನು ಹೇಳಿದ್ದೆ, ಈ ಯಾರು ಹಾಕಿದಾರಲ್ಲ ಈ ಡ್ರೈನೇಜ್ನಲ್ಲಿ ತಂದು ಆ ಕಸವನ್ನು ಹಾಕಿದ್ದಾರೆ, ಅಲ್ಲಿ ವೇಸ್ಟೇಜ್ ಬಾಟಲ್ಗಳು ತಂದು ಅವರ ಮೇಲೆ ಕಾನೂನಿನ ಕಠಿಣ ಕ್ರಮ ಆಗಬೇಕು ಅಂತೇಳಿ ನಾನು ಆಗ್ರಹ ಮಾಡಿದ್ದೆ. ಯಾಕಂತಂದರೆ ಆ ಡ್ರೈನೇಜ್ ನೀರೇ ಮತ್ತೆ ನಮಗೆ ರಿಟರ್ನ್ ಬರುತ್ತೆ ಕುಡಿಯೋಕ್ಕೆ. ನಾನು ಇದರ ಬಗ್ಗೆ 2024ರಲ್ಲಿ 4 ಗಂಟೆಗಳ ಕಾಲ ನಾನು ಬಿಸಿಲಲ್ಲಿ ನಿಂತು ವಿಡಿಯೋ ಮಾಡಿ ತೋರಿಸಿದ್ದೇನೆ, ಯಾದಗಿರಿ ನಗರಕ್ಕೆ ನೀರು ಯಾವ ರೀತಿ ಬರ್ತಾ ಇದ್ದಾವೆ ಅಂತೇಳಿ. ಹಾಗಾಗಿ ಇವತ್ತು ನಾನು ಮತ್ತೊಮ್ಮೆ ಈ ಅಧಿಕಾರಿಗಳಿಗೆ ಮನವರಿಕೆ ಮಾಡ್ತಾ ಇದ್ದೇನೆ, ದಯಮಾಡಿ ಆ ವೇಸ್ಟೇಜ್, ಆ ಬ್ರ್ಯಾಂಡಿ ಶಾಪ್ನ ವೇಸ್ಟೇಜ್ ಅಂತಂದು ಯಾರು ಹಾಕಿದ್ದಾರೆ ಅವರ ಮೇಲೆ ತಕ್ಷಣ ನೀವು ಏನಾದರೂ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೆ, ಇದು ಎಲ್ಲ ಅಧಿಕಾರಿಗಳಿಗೆ ನಾನು ಹೇಳ್ತಾ ಇದ್ದೇನೆ, ನೀವು ತಕ್ಷಣ ಅವರ ಮೇಲೆ ಏನಾದರೂ ಕ್ರಮ ಕೈಗೊಳ್ಳುತ್ತಿಲ್ಲ ಅಂತಂದರೆ ನೀವು ಅದರಲ್ಲಿ ಶಾಮೀಲಾಗಿದ್ದೀರಿ ಅಂತೇಳಿ ನಾವು ತಿಳ್ಕೊಬೇಕಾಗುತ್ತೆ. ಸಾರ್ವಜನಿಕರು ಸಹ ಅದೇ ಅನುಮಾನ ಬರುತ್ತೆ. ಆ ಅನುಮಾನ ಬರಬಾರ್ದು ಅಂತಂದರೆ ಯಾರು ಹಾಕಿದ್ದಾರೆ ಅವರ ಮೇಲೆ ಕಾನೂನು ಕಠಿಣ ಕ್ರಮ ಕೈಗೊಳ್ಳಿ. ಯಾಕೆ ನೀವು ಅವ್ರ ಮೇಲೆ, ಅವ್ರ ಹತ್ರ ನೀವು ಶಾಮೀಲಾಗಿಲ್ಲ ಅಂತಂದರೆ ನೀವ್ಯಾಕೆ ಕಾನೂನಿನ ಕ್ರಮ ಕೈಗೊಳ್ಳುತ್ತಿಲ್ಲ? ಇವತ್ತು ತಂದು ಡ್ರೈನೇಜ್ನಲ್ಲಿ ಹಾಕ್ತಿದ್ದಾರೆ ಅಂತಂದರೆ ತೊಗೊಂಡೋಗಿ ಎಲ್ಲಿ ಹಾಕಬೇಕಾಗಿತ್ತು ಅಲ್ಲಿ ಹಾಕ್ಬೇಕ್ರಿ ನೀವು. ನೀವು ನಗರಸಭೆ ಗಾಡಿಗನ ಹಾಕ್ರಿ, ಅಬಕಾರಿ ಗಾಡಿಗನ ಹಾಕ್ರಿ, ಬೇರೆ ಬೇರೆ ನೀವು ತೊಗೊಂಡೋಗಿಲ್ಲ ಇದು ಹಾಕ್ತೀರಾ ಅಲ್ಲಿ ಮಾಡಿ, ನಮಗೇನು ಸಂಬಂಧ ಇಲ್ಲ. ಆದರೆ ಜನರು ಕುಡಿಯುವಂತಹ ನೀರಿನಲ್ಲಿ ಮತ್ತೆ ಅದೇ ನೀರು ಬರ್ತಾಯಿದೆ ಅಂತೇಳಿ ನಾನು ಇಷ್ಟೊಂದು ಫೋರ್ಸ್ ಆಗಿ ಹೇಳ್ತಾ ಇದ್ದೇನೆ. ದಯಮಾಡಿ ಅರ್ಥ ಮಾಡ್ಕೋಬೇಕು. ಇವತ್ತು ಬ್ರ್ಯಾಂಡಿ ಶಾಪ್ನವ್ರು ಸಹ, ಬ್ರ್ಯಾಂಡಿ ಶಾಪ್ನವ್ರು ಬರೀ ನೀವು ದುಡ್ಡು ಗಳಿಸೋ ಅಷ್ಟೇ ಮಾಡಬೇಡ್ರಿ, ಜನರ ಜೀವನ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀರಿ ನೀವು. ಇದು ಬ್ರ್ಯಾಂಡಿ ಶಾಪ್ನವರು ತಿಳ್ಕೊಬೇಕಾಗುತ್ತೆ. ನಿಮಗೆ ಇವತ್ತು ಯಾರು ಕೇಳ್ತಾ ಇಲ್ಲ ಅಂತೇಳಿ ನೀವು ತಿಳ್ಕೊಂಡಿರಬಹುದು, ನಾಳೆ ನಿಮಗೆ ಇದು ಭಾಳ ತೊಂದರೆ ಆಗುತ್ತೆ. ಇವತ್ತು ಅಧಿಕಾರಿಗಳು ಕೇಳ್ತಾ ಇಲ್ಲ ಅಂತ ತಿಳ್ಕೊಂಡಿರ್ಬಹುದು, ನಾಳೆ ಅದೇ ಅಧಿಕಾರಿ ನಿಮ್ಮನ್ನು ಕೇಳಬಹುದು ಪ್ರಶ್ನೆ, ಯಾಕೆ ನೀವು ಹಾಕಿದ್ರಿ ತಂದೆ ಅಂತೇಳಿ. ಇವತ್ತು ಪ್ರಶ್ನೆ ಮಾಡೋರು ಇಲ್ಲ ಅಂತಂತಂದು ನೀವು ಈ ರೀತಿ ಮಾಡ್ತಾ ಇದ್ದೀರಾ? ಯಾರು ಹಾಕಂತ ಹೇಳಿದ್ರಲ್ಲ ನಿಮಗೆ? ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೊಂಡು ಕೆಲಸ ಮಾಡಬೇಕು ನೀವು. ಯಾರೋ ಕುಡಿದು ಹಾಕಿದಂಥ ಅದು ತೀರ್ಥ ನಾವು ಕುಡಿಬೇಕಾ? ಹಾಕಿದವ್ರಿಗೆ ಬುದ್ಧಿ ಇರ್ಬೇಕ್ರಿ ಸ್ವಲ್ಪನ. ನಿಮ್ಗೆ ಬುದ್ಧಿ ಇಲ್ಲ. ಇವತ್ತು ಎಷ್ಟೊಂದು ನಾವು ವಿಡಿಯೋ ಮಾಡಿ ಹಾಕ್ತಾ ಇದ್ದೀವಿ ಅಂತಂದರೆ ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಿಲ್ಲ ಅಂತಂದರೆ ಯಾಕೆ ನೀವು ಅವ್ರ ಜೊತೆ ಶಾಮೀಲಾಗಿದ್ದೀರಾ? ಅಧಿಕಾರಿಗಳು ಯಾಕೆ ಕ್ರಮ ಕೈಗೊಳ್ಳುತ್ತಿಲ್ಲ ನೀವು? ಸಾರ್ವಜನಿಕರನ್ನು ಹುಚ್ಚರಾಗಿ ಮಾಡ್ತಾ ಇದ್ದೀರಿ ಅವರು, ನೀವೆಲ್ಲ ಕಲಿತು ಅರ್ಥ ಮಾಡ್ಕೋಬೇಕು ನೀವೆಲ್ಲ. ಇಲ್ಲಪ್ಪ ಇದು ಸಮಸ್ಯೆ ಬಂದಿದೆ ಬಗೆಹರಿಸಬೇಕಂತೇಳಿ ಅಧಿಕಾರಿಗಳು ಸಹ ಮುಂದೆ ಬರ್ತಾ ಇಲ್ಲ. ಮುಂದೆ ಬಂದು ಬಗೆಹರಿಸುವಂಥ ಕೆಲಸ ಮಾಡಬೇಕು ಅಧಿಕಾರಿಗಳು. ನಾನು ಮತ್ತೊಮ್ಮೆ ಎಲ್ಲ ಅಧಿಕಾರಿಗಳ ಮನವಿ ಮಾಡ್ತೇನೆ, ದಯಮಾಡಿ ಆದಷ್ಟು ಬೇಗ ಅದನ್ನು ಸರಿಪಡಿಸುವಂಥ ಕೆಲಸ ಮಾಡಿ. ಮತ್ತು ಯಾರು ಹಾಕಿದ್ದಾರೆ ಅದರ ವೇಸ್ಟೇಜ್ ಆ ತೇಜ ಒಂದೊಂದು ಇವತ್ತು ಮೊನ್ನೆ ಆ ಭೀಮಾ ನದಿಯಲ್ಲಿ ಹಾಕಿದರೆ ಎಷ್ಟೋ ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಆದರೆ ಇದಕ್ಕೆ ವಿರೋಧ ಯಾಕೆ ವ್ಯಕ್ತಪಡಿಸುತ್ತಿಲ್ಲ ನೀವು? ಪ್ರತಿಯೊಬ್ಬರು ವಿರೋಧ ಮಾಡಬೇಕಾಯ್ತಲ್ಲ ಇದಕ್ಕನ, ಯಾಕೆ ಮಾಡ್ತಾ ಇಲ್ಲ ಯಾಕೆ ನೀವು?
ಇವತ್ತು ಯಾವುದೇ ಒಂದು ಪತ್ರಿಕೆಯಲ್ಲಿ ಸುದ್ದಿಲ್ಲ, ಯಾವುದೇ ಟಿವಿ ಮಾಧ್ಯಮದಲ್ಲಿ ಸುದ್ದಿಲ್ಲ. ಅರ್ಥ ಮಾಡ್ಕೋಬೇಕು ನೀವೆಲ್ಲ. ಇದೇ ನೀರು ನಾವು ಕುಡಿತೀವಪ್ಪ, ಇದು ಒಳ್ಳೆಯದಲ್ಲ ಅಂತೇಳಿ ಅರ್ಥ ಮಾಡ್ಕೊಂಡು ಕೆಲಸ ಮಾಡಬೇಕು ಗೊತ್ತಾ. ಇವತ್ತು ನಾನು ಮತ್ತೊಮ್ಮೆ ಅಬಕಾರಿ ಅಧಿಕಾರಿಗಳು ಮತ್ತು ನಗರಸಭೆ ಅಧಿಕಾರಿಗಳಲ್ಲಿ ಮನವಿ ಮಾಡೋದು, ದಯಮಾಡಿ ಆದಷ್ಟು ಬೇಗ ಅದು ಯಾರು ತಪ್ಪು ಮಾಡಿದ್ದಾರೆ ಅಂಥವ್ರ ವಿರುದ್ಧ ನೀವು ಕ್ರಮ ಕೈಗೊಳ್ಳಿ.